ಪೂಜ್ಯ ಗುರುದೇವರೇ, ಈಶ್ವರ ಪ್ರಣಿಧಾನ ಎಂದರೇನು? ಅದನ್ನು ದೈನಂದಿನ ಜೀವನದಲ್ಲಿ ಅಭ್ಯಾಸ ಮಾಡು.
ಯಾವುದು ನಮ್ಮಿಂದ ಮಾಡಲಿಕ್ಕಾಗೋದಿಲ್ವೋ ಅಥವಾ ಯಾವುದು ನಮಗೆ ಭಾರವಾಗಿದೆಯೋ ಅವೆಲ್ಲವನ್ನು ಈಶ್ವರನಿಗೆ ಸಮರ್ಪಣೆ ಮಾಡೋದು ಅನ್ನೋದು. ಅಥವಾ ಈಶ್ವರ ಒಬ್ಬ ಇದ್ದಾನೆ, ಬಲಶಾಲಿಯಾಗಿದ್ದಾನೆ, ಸರ್ವಸಮರ್ಥನಾಗಿದ್ದಾನೆ, ಅವನಿಗೆ ಎಲ್ಲವೂ ಸೇರಿದೆ ಅಂತ ತಿಳ್ಕೊಳ್ಳೋದು ಈಶ್ವರ ಪ್ರಣಿಧಾನ. ಇವೆಲ್ಲವೂ ಈಶ್ವರನಿಗೆ ಸೇರಿದ್ದು ಅಂತ ಅಂದ್ಕೊಳ್ಳೋದು, ವಿಶ್ರಮ ಮಾಡೋದು.
ಗುರುದೇವ, ನಾನು ಚಿಕ್ಕಂದಿನಿಂದಲೂ ವಿಧೇಯನಾಗಿ ಬೆಳೆದು ಬಂದಿದ್ದೇನೆ. ಈಗ ಪ್ರಾಯಕ್ಕೆ ಬಂದ ಮೇಲೆ ಒಬ್ಬ ದಿಟ್ಟ ನಾಯಕನಾಗುವುದು ಹೇಗೆ? ವಿಧೇಯತೆ ಮತ್ತು ನಾಯಕತ್ವ ವಿರೋಧಾತ್ಮಕ ಗುಣಗಳೇ?
ಹಾಗನ್ನಿಸ್ತದೆ, ಆದರೆ ಒಂದಕ್ಕೊಂದು ಪೂರಕವಾಗಿರುತ್ತೆ. ನೀನು ವಿಧೇಯನಾಗಿರೋದ್ರಿಂದ ಎಲ್ಲರ ಮಾತು ಕೇಳೋ ಅಂಥ ಒಂದು ತಾಳ್ಮೆ ನಿನಗೆ ಬಂದಿರುತ್ತೆ. ನಾಯಕನಿಗೆ ಮುಖ್ಯವಾಗಿ ಬೇಕಾಗಿರೋದು ತಾಳ್ಮೆ. ತಾಳ್ಮೆ ಇಲ್ಲದಿದ್ದರೆ ನಾಯಕ ಸರಿಯಾದ ಒಳ್ಳೆ ನಾಯಕನಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಗುರುದೇವ, ನೀವು ನಮ್ಮಲ್ಲಿರುವ 5 ತರಹದ ಅಗ್ನಿಯ ಬಗ್ಗೆ ಹೇಳಿರುವಿರಿ. ಅಗ್ನಿ ಮತ್ತು ತಪಸ್ಸಿನ ನಡುವೆ ಏನಾದರೂ ಸಂಬಂಧವಿದೆಯೇ?
ಅಗ್ನಿಗೇನು ಗುಣ ಗೊತ್ತಾ? ಶುದ್ಧ ಮಾಡ್ತಕ್ಕಂಥದ್ದು. ಈಗ ಬೆಂಕಿಯಲ್ಲಿ ಯಾವುದನ್ನೇ ಹಾಕಿದ್ರೆ ಅದು ಏನು ಮಾಡಿಬಿಡ್ತದೆ, ಅದರಲ್ಲಿರ್ತಕ್ಕಂಥ ಕಲ್ಮಶಗಳನ್ನೆಲ್ಲ ದೂರ ಮಾಡಿಬಿಡ್ತದೆ, ಮತ್ತು ಅದರ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುತ್ತೆ. ಒಂದು ಅಗ್ನಿ ಏನು ಮಾಡುತ್ತೆ, ಇದರ ಅಂತ್ಯ ಏನು, ಕೊನೆಯದೇನು ಆ ಕೊನೆ ಘಟ್ಟಕ್ಕೆ ಮುಟ್ಟಿಸ್ತಕ್ಕಂಥದ್ದು ಅಗ್ನಿ. ಮತ್ತು ಅದರಲ್ಲಿರ್ತಕ್ಕಂಥ ಕಲ್ಮಶಗಳನ್ನೆಲ್ಲ ದೂರ ಮಾಡೋದು ಅಗ್ನಿ. ಅಗ್ನಿಯಲ್ಲಿ ಚಿನ್ನವನ್ನು ಹಾಕಿದ್ರೆ ಚಿನ್ನ ಹೊಳಿತದೆ ಅಲ್ವಾ? ಹಾಗೆ ಬೆಳ್ಳಿಯನ್ನು ಹಾಕಿದ್ರೆ ಬೆಳ್ಳಿ ಹೊಳಿತದೆ. ಹಾಗೆ ನಮ್ಮನ್ನು ನಮ್ಮ ಸ್ವಭಾವದಲ್ಲಿ ಮತ್ತೆ ಮರಳಿ ತೆಗೆದುಕೊಂಬರ್ತಕ್ಕಂಥ ಶಕ್ತಿ ಅಗ್ನಿಗಿರ್ತದೆ. ನಮ್ಮನ್ನು ಪವಿತ್ರ, ಅದಕ್ಕೆ ಪಾವಕ ಅಂತ ಅದು ಇನ್ನೊಂದು ಹೆಸರು. ಅಗ್ನಿಗೆ ಹೆಸರೇನು? ಪಾವಕ ಅಂದರೆ ಶುದ್ಧ ಮಾಡ್ತಕ್ಕಂಥವನು ಅಂತ. ಹಾಗೆ ಇವೆಲ್ಲವೂ ನಮ್ಮನ್ನು ಶುದ್ಧ ಮಾಡ್ತದೆ ಅಂತ ಭಾವಿಸಿ. ಸಾಕಲ್ಲ?
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಶಿವ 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 ಶಿವ.
Shiva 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 Shiva
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ
ಡಮ್ ಡಮ ಡಮ ಡಮರು ಭಜೆ
ಡಮ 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 ಡಮರು ಭಜೆ
ಡಮ್ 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 ಡಮರು ಭಜೆ
ಡಮ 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 ಡಮರು ಭಜೆ
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ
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 ಶಿವ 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 ಶಿವ
Shiva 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 ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಡಮ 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 ಡಮರು ಭಜೆ ಡಮ್ ಡಮಕ ಡಮ ಡಮ್ ಡಮ ಡಮ ಡಮರು ಭಜೆ ಹೇ ನಟರಾಜ, ಹೇ ನಟರಾಜ, ಹೇ ನಟರಾಜ, ಓ. ಹೇ ನಟರಾಜ, ಹೇ ನಟರಾಜ, ಹೇ ನಟರಾಜ, ಓ.